ಧಾರವಾಡ ತಾಲೂಕಿನ ಗರಗ ಗ್ರಾಮವೇ ತಲ್ಲಣಿಸುವಂಥ ಭಯಾನಕ ಹತ್ಯೆಯೊಂದು ನಡೆದು ಹೋಗಿದೆ. ಮೂರು ಮಕ್ಕಳ ತಂದೆಯನ್ನ ಹಾಡು ಹಗಲೇ ಮನಬಂದಂತೆ ಕೊಚ್ಚಿ ಉಸಿರು ನಿಂತ ಮೇಲೆ ಆರೋಪಿಗಳು ಪರಾರಿಯಾಗಿದ್ದಾರೆ. ಅಂದಾಜು 48 ವರ್ಷದ ಗಿರೀಶ್ ಮಹದೇವಪ್ಪ ಕರಡಿಗುಡ್ಡ ಸ್ವಾತಂತ್ರ್ಯ ಯೋಧರ ಕುಟುಂಬದಿಂದ ಬಂದವರು. ಮೂವರು ಸಹೋದರರು ಅವರವರ ಪಾಡಿಗೆ ಜೀವನ ಮಾಡಿಕೊಂಡು ಹೊರಟಿದ್ದರು. ಹತ್ಯೆಗೀಡಾಗಿರುವ ಗಿರೀಶ್ ರಿಯಲ್ ಎಸ್ಟೇಟ್ ದಂಧೆಗೆ ಇಳಿದು ಸಹೋದರನ ಮನೆಯ ಪಕ್ಕದಲ್ಲಿ ಹೊಸ ಮನೆಯೊಂದನ್ನು ನಿರ್ಮಿಸುತ್ತಿದ್ದ. ವಿಧಿ ಅಷ್ಟರಲ್ಲಿ ಕ್ರೂರವಾಗಿ ನಡೆದುಕೊಂಡಿದೆ. ಕೊಲೆಯಾಗುವ ಕೆಲ ಸಮಯದ ಮೊದಲು ಗರಗದ ಮಡಿವಾಳೇಶ್ವರ ಮಠದಲ್ಲಿ ಜೊತೆಗಾರರೊಂದಿಗೆ ಸಮಯ ಕಳೆದಿದ್ದ ಗಿರೀಶ ಅದಾದ ಮೇಲೆ ಮನೆಗೆ ಬಂದಾಗ ಹೊಂಚಿ ಹಾಕಿ ಕುಳಿತಿದ್ದವರು ಮೇಲೆರಗಿ ಗಿರೀಶನನ್ನ ಮುಗಿಸಿ ಹೋಗಿದ್ದಾರೆ. ಘಟನೆಯ ಮಾಹಿತಿ ತಿಳಿಯುತ್ತಿದ್ದ ಹಾಗೆ ಧಾರವಾಡದಲ್ಲಿದ್ದ ಸಹೋದರ ಮೃತ್ಯುಂಜಯ ಗರಗಕ್ಕೆ ಬಂದಾಗ ಕಣ್ಣೀರು ಬತ್ತಿ ಹೋಗಿತ್ತು. ಊರಲ್ಲಿ ಯಾರೊಂದಿಗೂ ಸಣ್ಣ ಗಲಾಟೆಯೂ ಮಾಡದ ನಮ್ಮ ಕುಟುಂಬದಲ್ಲಿ ಇಂತಹ ಘಟನೆ ನಡೆದಿದ್ದು ಇದೇ ಮೊದಲು ಎಂದರು.
ಫೋನ್ ಬಂತು, ನಾನು ಧಾರವಾಡದಲ್ಲಿ ಮನೇಲಿದ್ದೆ. ಫೋನ್ ಬಂತು. ಫೋನ್ ಬಂದ ತಕ್ಷಣ ಅವನು ನಮ್ಮ ಅಣ್ಣ, ಅವನು ಯಾರಿದ್ದಾನೆಲ್ಲ, ಅವನ ಮಗಳು ಅಳ್ಕೊಂತ ಫೋನ್ ಮಾಡಿಲ್ಲ ನನಗೆ. ಮಾಡಿದ ತಕ್ಷಣ ನನಗೇನೋ ಕೆಟ್ಟಾಗಿದೆ ಅಂತ ಗೊತ್ತಾಯಿತು. ಗೊತ್ತಾಗಿ ಇಮಿಡಿಯೇಟ್ ಅಲ್ಲಿಂದ ಹೊರಟೆ ನಾನು. ಬಟ್ ಇದಾಗಿರೋದು ಸಾಯಂಕಾಲ 4 ಗಂಟೆಗೆ ಒಂದು ಮನೆ ಕಟ್ತಾ ಇದ್ದಾನೆ ಅವನು ಅಲ್ಲಿ ಹೊಸದಾಗಿ. ಆ ಮನೆ ಸೈಟಲ್ಲಿದ್ದ. 4 ಗಂಟೆಗೆ ಅಲ್ಲಿಂದ ಚಹಾ ಕುಡಿದು ಮನೆಗೆ ಬಂದಿದ್ದಾನೆ. ಹೊಸ ಈ ಬಾಡಿಗೆದ ಮನೆಗೆ ಬಂದಿದ್ದಾನೆ. ಇಲ್ಲಿ ಮನೇಲಿ ಯಾರೂ ಇರಲ್ಲ, ಮಕ್ಕಳು ಸ್ಕೂಲಿಗೆ ಇರ್ತವೆ. 5 ಗಂಟೆ 5 ನಿಮಿಷಕ್ಕೆ ಮಗಳು ಬಂದಿದ್ದಾಳೆ ಫಸ್ಟು. ಬಂದು ಫಸ್ಟ್ ಬಾಡಿ ನೋಡಿದ್ದೆ ಅವಳು. ಮನೆ ಬಾಗಿಲು ಹಾಕಿಲ್ಲ. ಆಮ್ಯಾಗ ಯಾವುದೇ ಥರ ದುಡ್ಡು ಗಿಡ್ಡು ಏನೂ ಹೋಗಿಲ್ಲ ಮನೇಲಿ, ಬಂಗಾರ ದುಡ್ಡು ಏನೂ ಹೋಗಿಲ್ಲ. ಇಂಟೆನ್ಷಲಿ ಹೊಡೆದಿದ್ದಾರೆ, ಇಂಟೆನ್ಷಲಿ ಹೊಡೆದಾರೆ, ಏನೋ ಇದು ಮಾಡಿ ಹೊಡೆದಿದ್ದಾರೆ. ಆಮೇಲೆ ಅವಳು ಫೋನ್ ಮಾಡಿದ ಮೇಲೆ ನಾವು ಬಂದ್ವಿ. ನಾವು ಬಂದು ಬಾಡಿ ನೋಡ್ತೀವಿ, ಪೂರ ರಕ್ತದ ಮುಳುಗನೆ ಬಿದ್ದಿತ್ತು ಬಾಡಿ ಅದು. ಸೊ ಇವಾಗ ಏನು ಮಾಡೋದು?
ಗಿರೀಶ್ ಅವರಿಗೆ ಎರಡು ಹೆಣ್ಣು, ಒಂದು ಗಂಡು ಮಗುವಿದೆ. ಪತ್ನಿ ಖಾಸಗಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೂರು ಸಣ್ಣ ಮಕ್ಕಳನ್ನ ಅನಾಥರ ಸ್ಥಿತಿಗೆ ತರುವಂತೆ ಮಾಡಿದ ದುರುಳರನ್ನ ನೆನೆದು ಕಣ್ಣೀರಾಗುತ್ತಿದ್ದರು. ಗಿರೀಶ ಇನ್ನಿಲ್ಲ ಎಂಬುದನ್ನು ಅರಗಿಸಿಕೊಳ್ಳಲು ಆಗದ ಪರಿಸ್ಥಿತಿಯಲ್ಲಿ ಮನೆ ಕಂಡುಬಂದಿತು. ಶ್ವಾನದಳದ ಸಮೇತ ಘಟನಾ ಸ್ಥಳಕ್ಕೆ ಧಾರವಾಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಗೋಪಾಲ್ ಬ್ಯಾಕೋಡ್ ಅವರು ಆಗಮಿಸಿ ಪರಿಶೀಲನೆ ನಡೆಸಿದರು. ಆರೋಪಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದು ಕ್ರಮ ಜರುಗಿಸುವುದಾಗಿ ಹೇಳಿದ್ದಾರೆ.
ಗರಗ್ ಠಾಣಾ ವ್ಯಾಪ್ತಿ ಒಬ್ಬರದು ಮರ್ಡರ್ ಆಗಿದ್ದ ಮಾಹಿತಿ ಬಂತು. ಸಂಬಂಧಪಟ್ಟಂಗೆ ಅವ್ರ ಹೆಸರು ಗಿರೀಶ್ ಕರಡಿಗುಡ್ಡ ಅಂತೇಳಿ, ಸುಮಾರು 49-50 ವರ್ಷ ಏಜ್ ಇದೆ.
ಅವ್ರ ಮನೆಯಲ್ಲಿನ ಅವ್ರಿಗೆ ಸ್ಟ್ಯಾಬ್ ಮಾಡಿ ಇಂಜುರಿಂದ ಅಲ್ಲೇ ಬ್ಲೀಡಿಂಗ್ ಆಗಿ ಮರ್ಡರ್ ಆಗಿದೆ. ಈ ಸಂಬಂಧಪಟ್ಟಂಗೆ ನಾವು ತನಿಖೆ ಕೈಗೊಂಡಿದ್ದೇವೆ.
ಸಭ್ಯ ಕುಟುಂಬವೊಂದರ ಪ್ರಭಾವಿ ವ್ಯಕ್ತಿಯನ್ನ ಮನೆಗೆ ನುಗ್ಗಿ ಹತ್ಯೆ ಮಾಡಿರುವ ರೀತಿ ಎಲ್ಲರನ್ನೂ ಬೆಚ್ಚಿ ಬೀಳಿಸಿದೆ. ಹಾಗಾಗಿ ಪೊಲೀಸರು ಆರೋಪಿಗಳನ್ನ ತಕ್ಷಣವೇ ಹೆಡೆಮುರಿಗೆ ಕಟ್ಟಿ ನೊಂದಿರುವ ಕುಟುಂಬಕ್ಕೆ ನ್ಯಾಯ ಕೊಡಿಸಬೇಕಿದೆ.